ಇಂದು ಇಡೀ ದೇಶಾದ್ಯಂತ ಒಂದು ವಿಶೇಷವಾದ ದಿನ. ಏನಪ್ಪಾ ಅಂದ್ರೆ ಅಂತರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ. ಆ ನಿಟ್ಟಿನಲ್ಲಿ ಒಂದು ವಿಶ್ವ ದಾಖಲೆ ಮಟ್ಟಿಗೆ ಇವತ್ತು ನಮ್ಮ ರಾಜ್ಯದಲ್ಲಿ ಸುಮಾರು ಬೀದರ್ನಿಂದ ತುತ್ತ ತುದಿಯಾದಂತ ಚಾಮರಾಜನಗರದವರೆಗೂ ಸಹ ಏಕಕಾಲದಲ್ಲಿ ಒಂದು ಮಾನವ ಸರಪಳಿ ನಿರ್ಮಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾನ್ಯ ಘನ ಸರ್ಕಾರ ಆದೇಶ ಮಾಡಿರೋ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಪಂಚಾಯಿತಿ ಏನು ಯಲಿಯೂರು ಪಂಚಾಯಿತಿಯಿಂದ ಸೆಕ್ಟರ್ 26 26ರಿಂದ ಸುಮಾರು 1 ಕಿಲೋಮೀಟರ್ ವರೆಗೂ ನಮ್ಮ ಜೊತೆಗೆ ಯಳಿಯೂರು ಗ್ರಾಮಪಂಚಾಯ್ತಿ ಜೊತೆಗೆ ರತ್ನಸಂದ್ರ, ದ್ವಾರನಕುಂಟೆ ಹಾಗೂ ತಡಕಲೂರು ಪಂಚಾಯಿತಿಯ ಎಲ್ಲ ಸಾರ್ವಜನಿಕರು, ಸಿಬ್ಬಂದಿಗಳು, ಅಧಿಕಾರಿಗಳು ಸಹ ಬಂದಿದ್ದಾರೆ. ಸೊ ದಯಮಾಡಿ ಎಲ್ಲರೂ ಏನು ನಮ್ಮ ಈ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆಯಾದಂತಹ ಮಾನವ ಸರಪಳಿಯನ್ನ ಯಶಸ್ವಿಯಾಗಿಗೊಳಿಸ್ಬೇಕು ಅಂತಂದು ಈ ಸಂದರ್ಭದಲ್ಲಿ ನಾನೆಲ್ಲ ಕೇಳ್ಕೊತಾ, ಈಗ ಆಲ್ರೆಡಿ ನಮ್ಮ ತಾಲೂಕಿನ ಗಡಿಭಾಗ ಅಂದ್ರೆ ತಾವರೆಕೆರೆಯ ಉಜ್ಜನಕುಂಟೆ ಗ್ರಾಮದಿಂದ CB ಅಗ್ರಹಾರದವರೆಗೂ ಸಹ ನಮ್ಮ ಶಿರಾ ತಾಲೂಕಿಂದು ಗಡಿ ಇರತಕ್ಕಂತ ಮಧ್ಯದಲ್ಲಿ ಸುಮಾರು 17,000ದಿಂದ 20,000 ಮಾನವ ಸರಪಳಿ ಏಕಕಾಲದಲ್ಲಿ ನಡೀತದೆ. ಈ ಕಾರ್ಯಕ್ರಮವನ್ನು ದಯಮಾಡಿ ಎಲ್ಲರೂ ಯಶಸ್ವಿಗೊಳಿಸಬೇಕು. ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು, ಒಕ್ಕೂಟದ ಸದಸ್ಯರು ಎಲ್ಲರೂ ಯಶಸ್ವಿಗೊಳಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ಈಗ ಆಲ್ರೆಡಿ ಮಾನ್ಯ CO madam, CO sir, DC madam ಸಹ ಆಲ್ರೆಡಿ ಉಜ್ಜನಕುಂಟೆ ಪಾಯಿಂಟ್ ಇಂದ ಬರ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಏನೋ ಒಂದು ಅರ್ಧ ಗಂಟೆ ಇರುತ್ತೆ ಈ ಕಾರ್ಯಕ್ರಮವನ್ನ ಎಲ್ಲರೂ, ಇದು ಪ್ರಜಾಪ್ರಭುತ್ವದ ಮೌಲ್ಯವನ್ನು ಬೆಳೆಸ್ತಕ್ಕಂಥ ಕಾರ್ಯಕ್ರಮ, ಎಲ್ಲರೂ ಸಹ ಇದನ್ನ ತುಂಬಾ ಯಶಸ್ವಿಗೊಳಿಸ್ತೀರಾ ಅಂತ ಕೇಳ್ಕೊಂತ ಈ ಸಂದರ್ಭದಲ್ಲಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಸೊ ಈಗ ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ. Thank you. ಎಲ್ಲಿಂದ ನಿಲ್ಸ್ಕೊಂಬಿಡು, ಆನ್ ಮಾಡು, ನಿಂತ್ಕೊಂಬಿಡ್ರಿ. ಫಸ್ಟ್ ಯೂನಿಫಾರ್ಮ್ ಅವರು
ಈಗ ಫಸ್ಟ್ ಯೂನಿಫಾರ್ಮ್ ಇರುವಂತ ಜೀನಿ ಕಂಪ್ನಿಯವರು ಈ ಕಂಬದಿಂದ ಹಿಂದ್ಗಡೆ 1 ಆರ್ಮ್ ಡಿಸ್ಟೆನ್ಸ್ ಈ ಕಡೆ ಬನ್ನಿ.
ಕೊಡಿ, 1 ಆರಾಮ್ ಡಿಸ್ಟೆನ್ಸ್ ನಿಂತ್ಕೊಂಡ್ಬಿಡ್ರಿ ಕಡೆ.
1 ಆರ್ಮ್ ಡಿಸ್ಟೆನ್ಸ್ ಈ ಕಂಬದಿಂದ ಇಲ್ಲಿ 26 ಅಂತ ಕಾಣಿಸ್ತಾ ಇದೆಯಲ್ಲ, ಆ ಕಡೆಯಿಂದ ಮುಂದಕ್ಕೆ 1 ಆರ್ಮ್ ಡಿಸ್ಟೆನ್ಸ್ ಒಬ್ಬೊಬ್ರಿಗೆ ಕೈ ಇಟ್ಕೊಂಡ್ ನಿಂತ್ಕೊಳ್ರಿ.
ಈ ಕಂಬದಿಂದ ಹಿಂದಕ್ ನಡೀರಿ, ನಿಲ್ಲಿಸ್ರಪ್ಪ ಎಲ್ಲ, ನಡಿಯಮ್ಮ ನಡೀರಿ.
ಹಂಗೆ ನಿಂತಂತವ್ರು ಫಸ್ಟ್ ಯೂನಿಫಾರ್ಮ್ ಇರುವಂತ ನಿಂತ್ಕೊಳ್ರಿ. ಫಸ್ಟ್ ಜೀನಿ ಯೂನಿಫಾರ್ಮ್ ಇರುವಂತರು.
ಡೆಲ್ಲಿ ಡೆಲ್ಲಿ ಗ್ರೂಪಿಗೆ ಹಾಕ್ತಾ ಇದನ್ನ, ಇದನ್ನು ಕೊಡು ಒಂದ್ ನಿಮಿಷ ಇರು. ಇಲ್ಲಿಂದ ನಮ್ಮ ಸೆಕ್ಟರ್ 1ರಿಂದ 1 ಆರಾಮ್ ಡಿಸ್ಟೆನ್ಸ್ ತಗೋಬೇಕು. ಇನ್ನು ಹಿಂದೆ ಇಲ್ಲೇ ಬನ್ನಿ, ಬೋರ್ಡ್ ಇಂದ, ಈ ಬೋರ್ಡ್ ಇಂದ ಹಿಂದಿಂಗಾಗೆ ನಮಸ್ಕಾರ. ಸೊ ಇಲ್ಲಿಂದ ಹಂಗೆ ಕಂಟಿನ್ಯೂ. ಫಸ್ಟ್ ರತ್ನಸಂದ್ರನ್ನ ಅಟ್ಯಾಚ್ ಮಾಡಿ ಯಳಿಯೂರು, ನೆಕ್ಸ್ಟ್ ದ್ವಾರನಕುಂಟೆ, ದ್ವಾರನಕುಂಟೆ ಆದ್ಮೇಲೆ ತಡಕ್ಲೂರು. ಏನು 1 ಕಿಲೋಮೀಟರ್. ಮಾರುತಿ, ನೀನ್ ಸಪ್ರೇಟ್ ಫೋಟೋ ತಗೊಳ್ಳೋ ಒಂದೆರಡು, ನಿನ್ ಮೊಬೈಲ್ನಾಗ ಚೆನ್ನಾಗ್ ಬರ್ತವೆ, ಫೋಟೋ ತಗೊಂತಾ ಇರು. ಬೇಕಾಗುತ್ತೆ ನಮ್ಗೆ. ಬರ್ಲಿ, ಆಮೇಲೆ ಮಾಡನೆ. ಈಗ ತಕಂತಾರ ಫೋಟೋ ತಗೋ. ಒಂದ್ ಎರಡ್ 2 ಆರ್ಮ್ ಡಿಸ್ಟೆನ್ಸ್ ತಗೊಳ್ರಿ, 2 ಆರ್ಮ್ ಡಿಸ್ಟೆನ್ಸ್. ಏನ್ ನಮ್ಮ ಸಿಬ್ಬಂದಿಗಳು, ನಮ್ಮ ವಾಟರ್ ಮ್ಯಾನ್ ಸ್ವಲ್ಪ ನೋಡ್ರಪ್ಪ ಅಲ್ಲಿ. ಏ ಮೈಕ್ ಎಲ್ಲ ಹೋದ ಜೊತೆಗೆ ಒಂದ್ ಸ್ವಲ್ಪ.
ಇಲ್ಲಿಂದ ಇನ್ನು ಮುಂದೆ ಬನ್ನಿ, ಮುಂದೆ ಇಲ್ಲಿದೆ ಲೈನ್ ಇದೆ ನೋಡ್ರಿ ಪಟ್ಟಿ, ಮುಂದೆ ಬನ್ನಿ ಪಟ್ಟಿ.
ಇಲ್ಲ ಇಲ್ಲ ಇಲ್ಲಿ ಇಲ್ಲಿ ಬೆಳೆ ಪಟ್ಟಿ ಕಾಣಿಸುತ್ತಲ್ಲ, ಬೆಳೆ ಪಟ್ಟಿ ಮೇಲೆ ನಿಂತ್ಕೊಳ್ರಿ. ಬೆಳೆ ಪಟ್ಟಿ ಮೇಲೆ ಒಂದೊಂದ್ ಕೈ ಯಂತ್ರ ತಗೊಂಡ್ ನಿಂತ್ಕೊಳ್ರಿ. ಫಸ್ಟ್ ಇಂದಲ್ಲಿಂದ ಇನ್ನೂ ಹೋಗ್ಬೇಕು, ಇನ್ನೂ ಜನ ಜಾಸ್ತಿ ಇರಬೇಕು. ಇಲ್ಲಿಂದ ನಿಂತ್ಕೊಳ್ರಿ. ಇಲ್ಲಿ ಇಲ್ಲಿ ಬರಮ್ಮ, ಇಲ್ಲಿಗೆ ನಿಂತಿದ್ದೀರಾ? ಸ್ವಲ್ಪ ಜರುಗ್ರಿ, ಜರುಗ್ರಿ, ಅವ್ರಿಗೂ ಅವಕಾಶ ಕೊಡ್ರಿ. ಒಂದಾರಂ ಡಿಸ್ಟೆನ್ಸ್ ತಗೊಳ್ರಿ. ಒಂದಾರಮ ಒಂದು ಮಾರಿನ ಅಂತರ, ಒಬ್ಬೊಬ್ಬರಿಗೆ ಒಂದು ಮಾರಿನ ಅಂತರ. ಇನ್ನು ಈ ಕಡೆ ಬರಮ್ಮ, ನಮ್ದು ಬೇರೆ ಕಡೆ ನೋಡಿ, ಇನ್ನೂ ಈ ಕಡೆ ಬಾ. ಇನ್ನೂ ಕೈ ನೋಡ್ರಿ, ಕೈ ಹಿಂಗ್ ಇಟ್ಕೊಳ್ರಿ.
ದಿನೇ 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 ಈ ಕಡೆ ತಿರುಗಿ ಮಾತಾಡಂಗೆ ಮಾತಾಡ.
ಒಂದಾರಂ ಡಿಸ್ಟೆನ್ಸ್ ಇದೆ ನಿಂತ್ಕೋಬೇಕು ಪ್ರತಿಯೊಬ್ರು. ಇನ್ನು ಸ್ವಲ್ಪ ಮುಂದೆ ಬನ್ನಿ, ಈ ಕಡೆಯಿಂದ ಒಂದಾರಂ ಡಿಸ್ಟೆನ್ಸ್ ತಗೊಳ್ರಿ ಮೇಡಮ್, ನಿಂತ್ಕೊಳ್ರಿ. ಆಮೇಲೆ ನಿಮ್ಗೆ ಎಲ್ಲರಿಗೂ ಫೋಟೋ ಶೇರ್ ಮಾಡ್ತೀವಿ, ತಲೆ ಕೆಡಿಸ್ಕೋಬೇಡ್ರಿ ಫೋಟೋದ ಬಗ್ಗೆ. ನಿಂತ್ಕೊಳ್ರಿ. ಹಾ ಓಕೆ, ಅಷ್ಟು ಆ ಅಂತರದಲ್ಲಿ ನಿಂತ್ಕೊಳ್ರಿ. ದಯವಿಟ್ಟು ನೋಡಿ, ಇಲ್ಲಿ ನಿಂತಿದಾರಲ್ಲ ಅದೇ ತರ ಆ ಮಾದರಿಯಲ್ಲಿ ನಿಂತ್ಕೊಳ್ರಿ ಎಲ್ಲರೂ. ಆ ಮಾದರಿಯಲ್ಲಿ ಒಂದರ ಡಿಸ್ಟೆನ್ಸ್ ತಗೊಳ್ರಿ. ಆ ಕವರ್ಗಳೆಲ್ಲ ಒಂದ್ ಕಡೆ ಇಟ್ಬಿಡ್ರಿ, ತಲೆ ಕೆಡಿಸ್ಕೋಬೇಡ್ರಿ. ನೋಡ್ರಿ ಇಲ್ಲಿ, ಹಲೋ, ಒಂದಾರಂ ಡಿಸ್ಟೆನ್ಸ್. ಮಾನವ ಸರಪಳಿ ಚೈನ್ ಲಿಂಕ್ ಇದ್ದಂಗೆ ಕೈ ಇಟ್ಕೊಳ್ರಿ, ಒಬ್ರಿಗೊಬ್ರು ಕೈ ಇಟ್ಕೊಳ್ರಿ. ಇಲ್ಲೊಬ್ರು ಬರ್ರಿ, ಇಲ್ಲೊಬ್ರು ಇನ್ನ ಹತ್ರ ಬರ್ರಿ. ಎಲ್ಲರೂ ಬಿಳೆ ಪಟ್ಟಿ ಮೇಲೆ ನಿಂತ್ಕೋಬೇಕು.
ಅದೇ ಎಲ್ಲೈತೆ
ಆ ಬಿಳೆ ಪಟ್ಟಿ ಮೇಲೆ ನಿಂತ್ಕೋಬೇಕು, ಅದೇ ನಿಮಗೆ ಲೈನು. ಒಂದಾರ ಡಿಸ್ಟೆನ್ಸ್ ಅಲ್ಲಿ ನಿಂತ್ಕೊಳ್ರಿ. ಅದೇ
ತಡ, ಇಲ್ಲಿಂದ ನಡ್ಕೊಂಡು ಹೋಗ್ತೀನಿ ತಡಿ, ನಾನು ಮಾಡ್ತೀನಿ ತಡಿ.
ಉದ್ದಕ್ಕ ಇರೋರು ಸ್ವಲ್ಪ ಇನ್ನೂ ಸ್ವಲ್ಪ ದೂರನೇ ಇರಿ, ತೊಂದ್ರೆ ಏನಿಲ್ಲ. ಬರೀ ನೀವು ಸ್ವಲ್ಪ
ಅಕ್ಕ ಕೈ ಹಿಡ್ಕೊಳ್ರಿ, ಕೈ ಹಿಡ್ಕೊಳ್ರಿ, ಕೈ ಹಿಡ್ಕೊಳ್ರಮ್ಮ, ಕೈ ಹಿಡ್ಕೊಳ್ರಮ್ಮ, ಎಲ್ಲ ಕೈ ಹಿಡ್ಕೊಳ್ರಮ್ಮ.
ಕೈ ಮಾಡಿ ಬಿಳೆ ಪಟ್ಟಿ ಮೇಲೆ ನಿಂತ್ಕೊಳ್ರಿ, ಅದೇ ನಿಮಗೆ ಲೈನು. ಬಿಳೆ ಪಟ್ಟಿ ಮೇಲೆ ನಿಂತ್ಕೊಳ್ರಿ, ನಿಂತ್ಕೊಳ್ಳಿ. ಬಿಳೆ ಪಟ್ಟಿ ಮೇಲೆ ಇನ್ನೂ ಬರ್ರಿ, ಇನ್ನೂ ಬರ್ರಿ, ಆ ಕಡೆಗೆ ಇನ್ನೂ ಬರ್ರಿ, ಬರ್ರಿ ಇನ್ನೂ ಕಡೆಗೆ, ಇನ್ನೂ ಬರ್ರಿ, ಇನ್ನೂ ಕಡೆ.
ಏಯ್ ಬರ್ತಾವ್ರೆ ಸುಮ್ಮನೆ
ಬಿಳೆ ಪಟ್ಟಿ ಮೇಲೆ ಅದೇ ನಿಮ್ಮ ಲೈನು. ಬರ್ರಿ, ಇನ್ನೂ ಬರ್ರಿ, ಇನ್ನೂ ಬರ್ರಿ, ಜರುಗ್ರಿ.
ಬಾ ಅಲ್ವಾ, ಸುಮ್ಮನೆ ಹೋಗ್ತಿರಲ್ಲ.
ತಿಂಡಿ ತಿಂದಿದ್ರೆ ತಾನೆ ಎಲ್ಲರೂ. ಮತ್ತೆ ಜಲ್ದಿ ನಡಿ ನಡಿ. 1 ಕಿಲೋಮೀಟರ್ ಅಂತರ ಒಂದು ಪೂರ್ತಿ ಆಗ್ಬೇಕು. ಬರ್ರಿ, ಇನ್ನೂ ಬರ್ರಿ. ನೋಡ್ರಿ, ನೋಡ್ರಿ, ಲೈನ್ ತಪ್ಪೋದಲ್ಲಿ ಲೈನ್ ಬಿತ್ತಂತು. ಬಿಳೆ ಪಟ್ಟಿ ಮೇಲೆ ನಿಂತ್ಕೊಂಡೋಗ್ರಿ. ನಿಮ್ಮ ಪಾದರ ಕೊಟ್ಟು ಬಿಳೆ ಪಟ್ಟಿ ಮೇಲೆ ನಿಲ್ಲಿಸಿ. ಬಿಳೆ ಪಟ್ಟಿ ಮೇಲೆ ಬನ್ನಿ ಈ ಕಡೆಗೆ. ಬಿಳೆ ಪಟ್ಟಿ ಮೇಲೆ ನಿಂತ್ಕೊಂಡು ಇನ್ನು ಬಿಳೆ ಇನ್ನು ಜರುಗ್ರಿ. ಒಂದರ ಡಿಸ್ಟೆನ್ಸ್ ಆಗ್ರಿ. ಹಿಂಗೆ ಒಂದ್ ಮಾರು ಜಾಗ ಗೊತ್ತ, ಒಂದ್ ಮಾರು ಜಾಸ್ತಿ ಹತ್ರ ಆಗ್ತಿದ್ದು ನೋಡ್ರಿ. ಅರ್ಧ ಕಿಲೋಮೀಟರ್ ಜೀರೋ ಫ್ಯಾಕ್ಟರಿ ಆಗ್ತಾರೆ.
ಅಧ್ಯಕ್ಷ ಅಧ್ಯಕ್ಷ
ನೀವು ಕರೆಕ್ಟಾಗಿ ನಿಂತ್ಕೊಂಡ್ಬಿಟ್ರೆ ನಿಂತ್ಕೊಂಡ್ರಿ ಹಿಂಗೆ
ವಾಟ್ಸಪ್ ಮಾಡಿದೀನಿ, ಶೇರ್ ಮಾಡು.
ಹತ್ತ ನಿಂತ್ಕೊಬೇಡ್ರಿ, ಜರುಗ್ರಿ. ಈ ಕಡೆ ತಿರ್ಕೊಳ್ರಿ, ರೋಡ್ ಕಡೆ ತಿರ್ಕೊಳ್ರಿ, ರೋಡ್ ಕಡೆ.
ತಿರ್ಕೊಂಡು.
ಎಲ್ಲಾದ್ರು ಅಲ್ಲಿ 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 ರೋಡ್ ಹತ್ರ.
ನೀರಿಂದು ಎಲ್ಲ ಮಜ್ಜಿಗೆ, ಮಜ್ಜಿಗೆ ನೀರಿಂದು. ಅಜಯ್, ಇಲ್ಲಿ ಸ್ವಲ್ಪ ಜಾಸ್ತಿ ಹೇಳಬೇಡ್ರಿ, ಆಮೇಲೆ ಯಾರೋ ಬಿಟ್ಟಿದ್ದೀರಾ, ನಿಧಾನಕ್ಕೆ ಆಗ್ಲಿ. ಸ್ವಲ್ಪ ಸ್ವಲ್ಪ ಬರ್ರಿ ಬರ್ರಿ, ಒಬ್ರಿಗೆ ಒಬ್ರು ಕೈ ಹಿಂಗ್ ಇಟ್ಕೊಳ್ರಿ. 1 ಕಿಲೋಮೀಟರ್ ದೂರ ನೋಡ್ಬೇಕ ನಮ್ಮ ಪಂಚಾಯತಿದು. ಅಲ್ಲಿ ಗೌರವಗುಂಟೆ ಪಂಚಾಯತ್ ತಿಂಡಿ ಆಯ್ತಾ?
ನಮ್ಮನ್ನ ಸ್ವಲ್ಪ ಚೆನ್ನಾಗಿ ತೆಗೀರಿ ಸರ್, ಬಹಳ ಕಷ್ಟಪಟ್ಟು ಅಲ್ಲಿಂದ ಲೈನ ನಿಲ್ಸ್ಕೊಂಡ್ ಬಂದಿದೀವಿ.
ಕೊಡಿ ಸರ್.
ರಂಗಸ್ವಾಮಿ, ರತ್ನಸಂದ್ರ ಪಂಚಾಯತಿ ವ್ಯಾಪ್ತಿಯ ದೊಡ್ಡಗೋಳ ಗ್ರಾಮದವರು ನಾವು. ಈಗ ಇವತ್ತು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವಾಗಿ ಇವತ್ತು ನಾವು ಸರಪಳಿ ಮುಖಾಂತರ ನಾವು ಪ್ರಜಾಪ್ರಭುತ್ವವನ್ನು ಘೋಷಣೆ ಮಾಡ್ಕೊಂತ ಇದೀವಿ. ಹಾಗೆ ನಮ್ಮೆಲ್ಲ ರತ್ನಸಂದ್ರ ಪಂಚಾಯತಿ, ಯಳ್ಳೀರ್ ಪಂಚಾಯತಿಗೆ ಬಂದಂತ ಎಲ್ಲ ಸದಸ್ಯರುಗಳು, ಜನಸಾಮಾನ್ಯರಿಗೂ ನಾವು ಹೃತ್ಪೂರ್ವಕವಾದ ಜನ ನಮಗೆ ಸಂಘಟನೆಯಲ್ಲಿ ಮತ್ತೆ ಏನು ನಾವು ಪ್ರಜಾಪ್ರಭುತ್ವ ಒಂದೇ ಪ್ರಜಾಪ್ರಭುತ್ವವನ್ನು ನಾವು ಸಾರ್ತಾ ಇದ್ದೀವಿ ಅನ್ನೋ ಒಂದು ದಿಟ್ಟ ಒಂದು ಹೆಜ್ಜೆಯ ಮುಖಾಂತರ ನಾವೆಲ್ಲರೂ ಸಹ ಇವತ್ತು ಈ ಒಂದು ಸರಪಳಿ ಯೋಜನೆ ಮುಖಾಂತರ ಯಳ್ಳೀರ್ ಪಂಚಾಯತಿ ಈಡೂರು ದಾಸರಹಳ್ಳಿಯಿಂದ ಮತ್ತೆ ನಮ್ದು ಚಿಕ್ಕನಹಳ್ಳಿವರೆಗೂ ಸಹ ನಮ್ಮೆಲ್ಲ ಗ್ರಾಮಸ್ಥರು, ಗ್ರಾಮ ಪಂಚಾಯತಿ ಸದಸ್ಯರುಗಳು ನಮಗೆ ಬೆಂಬಲ ಕೊಟ್ಟಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ.
ಫೋಟೋಗಳು ಎಲ್ಲರೂ ಕಳ್ಸ್ಕೊಡ್ತೀವಿ ನಡೀರಿ, ಗ್ರೂಪ್ ಅಲ್ಲಿ ಶೇರ್ ಮಾಡ್ತೀವಿ ಫೋಟೋ ನೋಡ್ರಿ, ಇನ್ನೂ ಸ್ಟ್ರೆಚ್ ಆಲ್ರೆಡಿ 1 ಕಿಲೋಮೀಟರ್ ಕವರ್ ಆಗಿದೆ, ನಮ್ದಿನ್ನೂ ಅರ್ಧನೂ ಆಗಿಲ್ಲ. ಇನ್ನು ಸ್ವಲ್ಪ ನಡೆಯೋದಲ್ಲಿ ಮುಂದೆ ಕಳಿಸ್ರಿ. ಯಳಿಯೂರು ಬರ್ರಿ, ಯಳಿಯೂರು ಇಲ್ಲಿಂದ ಕಂಟಿನ್ಯೂ ಬರ್ರಿ. ಎಲ್ಲಿರೋರು ನಾಳೆದ ಪರ ಕರೀರಿ, ಯಾರು ಕಳ್ಸಿ ಕಳ್ಸಿ ಈ ಕಡೆ ಬರ್ರಿ. ಇಲ್ಲಿಂದ ಕವರ್ ಆಗಲಿ. ಇಲ್ಲಿ ನಿಂತಿರೋ ಯಾರು ಬರ್ರಿ ಈ ಕಡೆ, ಏನಕ್ಕೆ ನಿಂತಿದ್ದೀರಿ ಇನ್ಮೇಲೆ ಬನ್ನಿ, ಕಳ್ಸಿ ಈ ಕಡೆ ಮೇಡಮ್ ಕಳಿಸಿ, ಎಲ್ಲಾರು ಕಳಿಸಿ, ಅಲ್ಲೇ ಬನ್ನಿ ಇಲ್ಲಿಗೆ.
ಮಾತಾಡ್ತಾರೆ.
ಕಳಿಸ್ಬಿಡಲ್ಲ, ಇರ್ಲಿ, ಯಾರ ನೀರು ಬಂದ್ರೆ ಕಳಿಸ್ಬಿಡಲ್ಲ, ನೀರನ್ನ ಕಳ್ಸಿ. ಆ ಗಾಡಿ ತಗೊಂಬ, ನೀರು ತಗೊಂಬ ಗಾಡಿ. ಫೋಟೋ ಆಮೇಲೆ ತಗೊಂಡ್ರೆ ಇಲ್ಲ, ಅಲ್ಲೇ ಬರ್ರಿ, ಕಂಟಿನ್ಯೂ ಮಾಡಿ ಈ ಕಡೆಗೆ. ಹಾ, ಇಲ್ಲಿಂದ ಬನ್ನಿ.
ಬರಲ್ಲ ಬರಲ್ಲ ಬರ ಹಿಂಗ್ ಬರ ಹಿಂಗ್ ಬರ ಹಿಂಗ್ ಬರ ಹಿಂಗ್ ಬರ ಹಿಂಗ್ ಬರ ಹಿಂಗ್ ಬರ ಬರ ಕಡೆಗೆ ಬನ್ನಿ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಅಲ್ಲಿ ಗಾಡಿ ನಿಲ್ಸಿ ಈ ಕಡೆ ಬರಲ್ಲ ಲೈನ್ಗೆ, ಮೇನ್ ರೋಡ್ಗೆ.
ಬನ್ನಿ, ಇಲ್ಲಿಂದ ಕಂಟಿನ್ಯೂ ಮಾಡಿ, ಇಲ್ಲಿಂದ ಕಂಟಿನ್ಯೂ ಮಾಡಿ.
ರೋಡ್.
ಏ ಅದು ಇನ್ನೊಂದ್ ಮೈಕ್ ಐತೆ ತಗೊಂಬಾರ, ಇಲ್ಲಿ ಅಲ್ಲಿಂದ ತಗೊಂಡು ಎಲ್ಲರಿಗೂ ನಾವು ಸುಮ್ಮನೆ ಹಾಕ್ತಾರೆ ತಿರ್ಗಾ ಅಲ್ಲಿ ಹೋಗಿ. ಇಲ್ಲಿಂದ ಕಂಟಿನ್ಯೂ ಮಾಡ್ರಿ,
ಕೈ ಟಚ್ ಆಗಂಗೆ.
ಕಂಟಿನ್ಯೂ ಆಗಿ ಹಂಗೆ ಇಲ್ಲಿಂದ ಕಂಟಿನ್ಯೂ ಆಗಿ. ಆ ಕಡೆ ಗ್ಯಾಪ್ ಕೊಡ್ಬೇಡ್ರಿ.
ಎಲ್ಲಿ ಯಾಕೋ ಏ ಅವ್ನ್ ಮೈಕ್ ತಾನ್ ಎಲ್ಲಿ ಹೋಗ್ತಾನೆ ಇಲ್ಲಿ ಬರಕ್ ಹೇಳತ್ ಹೇಳ್ದ ಅವನಿಗೆ ಕೊಟ್ಟಿದ್ಯಲ್ಲ ಮೈಕ. ಇಲ್ಲಿರ ಅದ್ ಕೇಳ್ಸದ್ ಬೇಡವಾ ಸೌಂಡ್? ಹಿಂಗೆ ಕಂಟಿನ್ಯೂ ಆಗ್ರಿ ಇಲ್ಲಿಂದ. ಬನ್ನಿ ಈ ಕಡೆ ಬಾಮ್ಮ, ಬರ್ರಕ್ಕ ಅಕ್ಕ ಬರ್ರಕ್ಕ ಇಲ್ಲಿಂದ ಬರ್ರಿ ಇಲ್ಲಿಂದ.
ಅಲ್ವಾ ಸುಮ್ಮನೆ ಓಡಾಡ್ತಿರು.
ಅಲ್ಲಾರು ಇನ್ನು ಅಲ್ಲಿ ಅಲ್ಲಿ ಹೋಗ್ತಾರ ಕಳಿಸ್ರಿ ಎಲ್ಲಾರ. ಅಲ್ಲಿ ಯಾರು ಹೋಗ್ತಾರ ಬರ್ರಮ್ಮ ಬೇಗ. ಇಲ್ಲಿಂದ ಕಂಟಿನ್ಯೂ ಆಗಿ, ಇಲ್ಲಿಂದ ಇನ್ನೂ ಅರ್ಧ ಕಿಲೋಮೀಟರ್ ಹೋಗ್ಬೇಕು ನಾವು. ಇಷ್ಟ ಇನ್ನೂ ಸ್ವಲ್ಪ ದೂರ ದೂರನೇ ಬನ್ನಿ, ದೂರ ದೂರ ಬನ್ನಿ ಇನ್ನೂ ಸ್ವಲ್ಪ. ಅಷ್ಟತ್ರ ಬೇಡ, ಇನ್ನೂ ಸ್ವಲ್ಪ ದೂರ ನಿಲ್ಸಿ. ನಮ್ದು ಅಲ್ಲಿ ಯಜ್ಞಳ್ಳಿಯವ್ರು ಹೋಗ್ಬೇಕು, ಯಜ್ಞಳ್ಳಿಯವ್ರು ಹೋಗ್ಬೇಕು.
ಕರೆ ಕರೆ ಅವ್ನ ಕರೆ ಇವ್ರನ್ನ ಪಿಡಿಯು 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 ಅವ್ನು ಪಿಡಿಯು.
ಇನ್ನೂ ಸ್ವಲ್ಪ ಬರ್ರಿ, ದೂರ ದೂರನೇ ತಗೊಂಡ್ರಿ ತೊಂದ್ರೆ ಇಲ್ಲ. ಇನ್ನೂ ದೂರ ದೂರ ದೂರ
ಶೇರ್ ಮಾಡ್ರಿ ಎಲ್ಲ ಕಡೆದ ಇದೇ.